ಮಳಿ ಬೆಳತನ ಆಲಿ ಮುಂಜಾನೆ 10ರ ತನ ಆದ್ರೂ ಬಿಡು ಮಕ್ಕಳೆಲ್ಲ ಇಂಗ್ಲೇಶ್ವರದವರು. ಇದು ನಿನ್ ತಲೆ ಆಗಿರ್ಲಿ.
ಮೈಬು ಅಣ್ಣ,
ನಿನ್ನ ಊರು ಬಗಲಾಗದತ್ ಮಾತಾಡ್ತಿ.
ಮೈಬಣ್ಣ ಊರ್ ಯಾರ್ದಾಕಿರ್ಲಕ್ಕ ಜನ ನಮ್ಮದದ.
ಹೌದು. ಹಾ.
ಆ ಮಾತು ಬಹಳ ಆನಂದದ ಪುಣ್ಯಾತ್ಮರೇ.
ಹೌದು.
ಸಭಾದೊಳಗ ನಿಂತು ಏನಾರ ಹೇಳಬೇಕಾಗಿತ್ತಂದ್ರ, ಹೇಳುವಂತ ಮಾತು ಕೇಳಬೇಕಾಗಿತ್ತಂದ್ರ ಮೊದಲ ಮನುಷ್ಯನ ಬಲ್ಲಕ್ಕ ಜ್ಞಾನ ಬೇಕು ಪುಣ್ಯಾತ್ಮರೇ.
ಹಾ. ಹೌದು. ಜ್ಞಾನ ಬೇಕು.
ಜ್ಞಾನ ಇತ್ತು ಅಂದ್ರೆ ಹೇಳಕ್ ಬರ್ತದ, ಜ್ಞಾನ ಇತ್ತು ಅಂದ್ರ ಜ್ಞಾನ ಇಲ್ಲಾರ ಮನುಷ್ಯ ಹೆಂಗ ಇರ್ತಾನ?
ಕೇಳಾಕ ಬರ್ತದ. ಹೆಂಗ್ರಿಪ್ಪ?
ಜ್ಞಾನವಿಲ್ಲದ ಮನುಜ ನೀರಿಲ್ಲದ ಬಾವಿಯಂತೆ.
ಹೌದು.
ಜ್ಞಾನವಿಲ್ಲದ ಮನುಜ ಅಮೃತವಿಲ್ಲದ ಹಸುವಿನಂತೆ.
ಹೌದು.
ಜ್ಞಾನವಿಲ್ಲದ ಮನುಜ ಫಲವಿಲ್ಲದ ಮರದಂತೆ ಅಂತ ಹೇಳಿದ್ರು.
ಹೌದು. ಹಿಂಗಂದ್ರ ಏನ್ರಿಪ್ಪ?
ಹಿಂಗಂದ್ರ ಮೈಬುವಣ್ಣ, ಪಾನ ಮಂಗಳೂರು ಗ್ರಾಮದವ ಅಕ್ಕಲ ಕೊಟ್ಟಕ್ ಹೋಗ್ಯಾನ.
ಹಾ. ಹೌದು, ಅಕ್ಕಲ್ ಕೋಟ್ಕ.
ಎದಕ್ ಹೋಗ್ಯಾನ?
ಎದಕ್ ಹೋಗ್ಯಾನತ್ತೀರಿ?
ಆಕಳ ತಗೊಂಡ್ಬರ್ಬೇಕಂತೇಳಿ ಹೋಗ್ಯಾನ.
ಹೌದು.
ಆಕಳ ಮಾರವ ಪಾನ ಮಂಗಳೂರು ಗ್ರಾಮದವನಿಗೆ ನೋಡಿ ಹೇಳ್ದ ಪುಣ್ಯಾತ್ಮರೇ.
ಏನತ್ತ?
ಏ ತಮ್ಮ, ನನ್ನ ಆಕಳ ಕೋಡು ನೋಡಿ ಹಿಂಗದಾವು.
ಹಾ. ಕಿಲಾರಿ ಕಿಲಾರಿ.
ಕೋಡು ನೋಡು ಸುದ್ದದ, ಬಾಲ ನೋಡು ಸುದ್ದದ, ಬಾಯಾಗ
ಹಲ್ಲು ನೋಡು ಸುದ್ದದಾವು.
ಆಕಳ ಒಳೆ ಕೆಂಪಗದ ನೋಡಾಕ.
ಹಾ ಹಾ.
ತಗೋ ಆಕಳ ತಂದ.
ಹಾ ಹಾ, ಏನತ್ತಾನ?
ಜಾಣನಾಗಿರುವಂತ ಪಾನಗಂಗೂರು ಗ್ರಾಮದ ಮನುಷ್ಯ ಹೇಳ್ದ ಪುಣ್ಯಾತ್ಮರೇ.
ಏನ್ ಹೇಳಿದ್ರು?
ಮಗನ, ನಿನ್ನ ಆಕಳ ಕೋಡ ನೋಡಕ್ ಹಿಂಗಿರಲಕ್ಕ.
ಕಿಲಾರಿ ಇರಲ್ಲ ಕರೆ.
ಅದು ನನಗೆ ಏನು ಬೇಡ ಅಂದವ.
ಹೌದು, ಮತ್ತೇನು ಬೇಕು?
ಆಕಳ ಇದಕ್ಕೆ ಹಂಗದ ಹೇಳಂದ ಮೊದಲ.
ಹಿಂಡಾಕೋ ಹಿಂಡಾಕ.
ಅವಾಗ ಮಾರವಂದ, ಅದು ಒಂದು ಬಿಟ್ಟು ಕೇಳತ್ತಂದ.
ಹಾ. ಇದು ಒಂದು ಬಿಟ್ಟು ಕೇಳಂದ್ರ ನಿನ್ನ ಆಕಳನ್ನ ನನಗೆ ಬ್ಯಾಡ ಹೋಗಂದವ.
ಬಾವಿ ಶಂಬರ್ ಮಳ ಗುಮ್ಮದ.
ಏನ್ ಮಾಡುದು?
ಬಾಯಾಗ ಒಂದು ಹನಿ ನೀರಿಲ್ಲ ಪುಣ್ಯಾತ್ಮರೆ. ತಗೊಂಡ್ ಏನ್ ಮಾಡುದು?
JCB ಹಚ್ಚು ಮುಚ್ಚುದು ಅದನ್ನ.
ಗಿಡ ಬಹಳ ದೊಡ್ಡದದ.
ಹಾ.
ಗಿಡದಾಗ ಒಂದು ಕಾಯಾಗಿಲ್ಲ, ಒಂದು ಹೂವಾಗಿಲ್ಲ.
ಅದನ್ನೇನ್ ಮಾಡುದು? ಕಡಲು ಒಗಿದು.
ಮೈಬು ಅಣ್ಣ, ಕಮಿಟಿ ಅವರು ಬಹಳ ಬಂದೋಬಸ್ತ್ ಇಟ್ಟಾರ ವಿಷಯ.
ಹಾ. ಇಟ್ಟಾರ ಇಟ್ಟಾರ.
ಪ್ರಶ್ನೆ ಪಾಳ್ಯದ ಬಹಳ ಮಾತಾಡಬಾರ್ದಂತ ಹೇಳಿ ನಾವು ಅಗಲ ಸಂದಿನೊಳಗ
ಹಾ ಹಾ, ಸುಮ್ಮ ಹೋಗಿದ್ದಾಗ್ಯದ.
ಸುಮ್ಮ ಹೋಗಿದ್ದೇವಿ.
ಹೌದು.
ಬಹಳ ಚಂದ ಮಾತಾಡಿದ್ರು ನಮ್ಮ ಪಿಂಟು ಮಾಸ್ತರ್ ಅವರು.
ಬಾಳ ರಾವ್ಗೇರಿ ಹತ್ತೀರನ.
ಮೈಬಣ್ಣ, ಇನ್ನದ ಮಲವ ಕೇಳು.
ಹೆಂಗ?
ರಾಜನ ಕತ್ತಿ ಹೇಳಿದ್ರು ಪುಣ್ಯಾತ್ಮರೇ.
ಎಲ್ಲಾರು ಕೇಳಿರಿ.
ಹಕ್ಕಿ ಪಕ್ಷಿಗಳ ಮಾತು ರಾಜಾಗ ತಿಳಿತಿತ್ತು.
ಹಾ ಹಾ. ಹೌದು.
ರಾಜ ರಾಣಿ ಕೂಡಿ ಊಟಕ್ಕೂ ಕೂತ್ರು.
ಹೌದು.
ರಾಣಿ ಗಂಗಾಳದಂದು ಒಂದು ಎಳಿ ಶಾವಿಗೆ ತಗೊಂಡು ಇರಿಬಿ ತಗೊಂಡು ಹೋಗಿ ಒಗಿತ್ತು.
ಹಾ, ಹೋಯ್ತು. ಹೋಗಿತ್ತು, ಹೌದು.
ಅವಾಗ ರಾಜ ಉಣ್ಬೇಕು ಅನ್ನೋದಕ್ಕ ಪಕ್ಷಿ ಮಾತಾಡೋದು.
ಹಾ ಹಾ.
ಎಂತ ರಾಜ ಇವ, ಒಬ್ಬ ಹೆಣ್ಮಗಳದು.
ಹೌದು.
ಎಂಜಲ ಉಣ್ತಾನಲ್ಲ ಅಂದಾಗ ರಾಜಾಗ ದುಃಖ ಆಯ್ತತ್ತದು.
ಹಾ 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 ಹಾ.
ಏನಾಯ್ತು?
ದುಃಖ ಆಯ್ತತ್ತ.
ದುಃಖ ಆಯ್ತು.
ಹೌದು.
ಆ ಮತ್ತು ಊಟ ಮಾಡಾಗ ಅದು ಪಕ್ಷಿಗಳು ಮಾತಾಡಿದಾಗ ರಾಜ ನಕ್ಕ.
ಹಾ.
ರಾಣಿ ಕೇಳಿದಳತ್ತವಾಗ.
ಏನತ್ತ?
ಯಾಕ ನಕ್ಕಿ, ಯಾವಕ್ಕಿ ನೆಂಪಾಗ್ಯದ ನಿನಗ?
ಹಾ ಹಾ.
ಹಿಂಗೆ ಮಾತಾಡ್ಯಾರಲ್ರಿ?
ಯಾಕ ನಕ್ಕಿ, ಯಾವಕ್ಕಿ ನೆನಪಾಗ್ಯಾಳ ನಿನಗ, ಹಿಂಗೆ ಕೇಳ್ಯಾರ ಅವ್ರು.
ಅಂದಾಗ ಅವಾಗ ರಾಜ ಹೇಳ್ದಾತ ಮೈಬುವಣ್ಣ.
ಏನತ್ತ?
ನಾ ಹೇಳ್ದೆ ಅಂದ್ರ ನೀ ಹೊಯ್ಕೋತಿ ಅಂದಾತ ರಾಜ್ಯ.
ನಾ ಹೇಳ್ದೆ ಅಂದ್ರ ನೀವು ಹೊಯ್ಕೋತಿ.
ನಾ ಹೇಳ್ದೆ ಅಂದ್ರ ರಾಣಿ ಬಿಡಲಾದಳು.
ನೀ ಹೊಯ್ಕೋತಿ. ಹಾ.
ಕಾಶಿ ಒಳಗ ಹೇಳಿ ನನ್ನ ಪ್ರಾಣ ಕೊಡಬೇಕಂತ ಹೇಳಿ ಕಾಶಿಗೆ ಹೊಂಟ ಅಂತ ಹೇಳ್ಯಾರ, ನೀವೆಲ್ಲರೂ ಕೇಳಿರಿ.
ಹೇಳಿ ಎಲ್ಲರೂ ಕೇಳಿರಿ, ಕಾಶಿಗೆ ಹೊಂಟ.
ಪಿಂಟು ಮಾಸ್ತರ ಒಂದೇ ಒಂದು ಮಾತು ಹೇಳೋದದ ನಿನಗ.
ಹಾ.
ಭಗವಂತನ ಆಜ್ಞೆ ಏನಾಗ್ಯದ?
ಏನಾಗ್ಯದ?
ಹಕ್ಕಿ ಪಕ್ಷಿಗಳ ಮಾತು ನಿನಗ ತಿಳಿತಾವು.
ಹೌದು.
ಯಾರ ಮುಂದೆ ಹೇಳಬಾರದು ಅಂತ ಹೇಳಿ ಭಗವಂತನ ಆಜ್ಞೆ ರಾಜ್ಯಾಗ ಆಗ್ಯದ.
ಆಗ್ಯದ.
ಆ ಮಾತು ರಾಜ್ಯ ಕೇಳ್ಯಾನ.
ಕೇಳೋಣ.
ಮತ್ತ ಕೇಳಿ ಮಾಡೋದು ಅಷ್ಟು ಶ್ರೇಷ್ಠ ಇತ್ತಂದ್ರ ಮನಸ್ಸು ಯಾಕ ಗಟ್ಟಿ ಉಳಿಲಿಲ್ಲ?
ಹಾ.
ಕಾಶಿಗೆ ಹೋಗ್ಬೇಕಂತ ಯಾಕೆ ಹೊಂಟಾವ?
ಕಾಶಿಗೆ ಯಾಕೆ ಹೋದ?
ಅಲ್ಲ, ನಿವಾಳ ಕೆಡ ಸಂತು ನೀನು ಗೋಟೆ ಆಡೋನು ಮಾಡಿ.
ಕಾಶಿಗೆ ಯಾಕೆ ಹೋದ?
ಕೇಳಿ ಮಾಡೋದಟ್ಟು ಶ್ರೇಷ್ಠ ಇತ್ತು, ಭಗವಂತ ಆಜ್ಞೆ ಮಾಡ್ಯಾನ.
ಹೌದು.
ನೀ ಯಾರಿಗೆ ಹೇಳಬೇಡತ್ತ ಭಗವಂತನ ವರ ಆಗ್ಯದ.
ಹೌದು.
ಮತ್ತ ಕಾಶಿ ಒಳಗ ಹೇಳಿ ನಾ ಪ್ರಾಣ ಬಿಡ್ಬೇಕಂತ ಹೊಂಟಾನಂದ್ರ ಮತ್ತ ನಿಂದ ಫೇಲ್ ಆಯ್ತಲ್ಲ ಇಲ್ಲಿ.
ಫೇಲ್ ಆಯ್ತಲ್ಲ, ಹೋಗಿಲ್ಲ.
ಮೈಬು ಅಣ್ಣ ವಿಷಯ
ಹಾ.
ಬೊಮ್ಮ ಮೀಸಿ ತಿರುವುದಂಗ ಅಲ್ಲದು.
ಹಾ.
ಹಿಡಿದು ಬಹಳ ಸರಳ ಅದ.
ಹಾ, ಹಿಡಿದು ಬಾಳ ಅದ.
ನಡೀದು ಪುಣ್ಯಾತ್ಮರೇ, ಒಂದೇ ಒಂದು ಮಾತ.
ಗುದುಮರಿಗೆ ಅದ. ಹಾ ಹಾ ಹಾ.
ನಾವು ರಾಜ್ಯ ಅಂತ ಹೇಳುವನೀಗ.
ಹೆಂಗ್ರಿಪ್ಪ?
ಕಂಬಾರ ಕಾಳವ್ವ ಮತ್ತು ಕಾಳವ್ವನ ಹೆಂಡತಿ.
ಯಾರು?
ಕಂಬಾರ ಕಾಳವ್ವ ಕಾಳಣ್ಣ ಸತಿಪತಿ ಪ್ರಪಂಚ ಮಾಡ್ತಿದ್ರ ಪುಣ್ಯಾತ್ಮರೇ.
ಹೆಂಡತಿ. ಹ್ಯಾಂಗ?
ದಿನ ಒಬ್ಬರು ಹೊಲಕ್ಕ ದುಡಿಲಾಕ ಹೋದ್ರ ಅವ್ರ ಹೊಟ್ಟೆ ತುಂಬುತ್ತಿತ್ತು.
ಹೋದ್ರ ಹೌದು.
ಹೋದ್ರೆ ಅವ್ರದು
ಹೊಟ್ಟೆ ತುಂಬುತ್ತಿತ್ತು.
ಆ ಊರ ರಾಜ್ಯನ ಮೆರವಣಿಗೆ ನಡೆದದ.
ಹಾ.
ಆನಿ ಮ್ಯಾಲ ಕುಂದರಿಸಿ ಮೆರವಣಿಗೆ ಮಾಡ್ಕೊತ ಹೊಂಟಾರ.
ಹೊಂಟಾರ ಹೊಂಟಾರ.
ಯಾರ್ದು?
ರಾಜಂದು.
ರಾಜಂದು.
ಹೌದು.
ಕಂಬಾರ ಕಾಳವನ ಮನೆ ಮುಂದೆ ಆನಿ ಬತ್ತು.
ಹಾ.
ಬಗ್ಗೆ ಕಸ ಹುಡುಗಲಕತ್ತಿದಳು ಹೆಣ್ಣು ಮಗಳು.
ಹೌದು.
ಸೀರಿ ಸೆರಗ ತಳಗ ಜಾರಿ ಬಿತ್ತ ಪುಣ್ಯಾತ್ಮರೇ.
ಬಿತ್ತು. ಹಾ.
ರಾಜ್ಯ ನೆದರಿಟ್ಟು ನೋಡದ ಮಗ ಕಾಳವನ ಮ್ಯಾಗ ಮನಸ್ಸು ಮಾಡ್ದ.
ಮಾಡ್ದ ಮಾಡ್ದ ರಾಜ.
ಗದ್ಲ ಮಾಡಬೇಡ್ರಿ, ವಿಷಯ ಬಾಳ ಗುಮ್ಮದ.
ಹಾ.
ಮನಸ್ಸು ಮಾಡ್ದ.
ಹೌದು.
ಆನೆ ತರಿವಿ ಕಾಳವನ ಮನೆ ಮುಂದೆ ಹೋಗಿ ನಿತ್ತು.
ನಿತ್ತು.
ಕಂಬಾರ ಕಾಳವ ಒಂದು ಮಾತು ಹೇಳ್ದ ರಾಜ್ಯ.
ಏನತ್ತ?
ಏ ಕಾಳವ, ನಂದು ನಿನ್ನ ಮ್ಯಾಗ ಮನಸ್ಸಾಗ್ಯದ.
ಹಾ. ಹೌದು.
ನನ್ನ ಜೋಡಿ ಮಕ್ಕೊಳಕ ನನ್ನ ಅರಮನಿಗೆ ಬರ್ಬೇಕಂತ ಹೇಳ್ದ ರಾಜ್ಯ.
ಹಾ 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 ಹಾ.
ಮತ್ತೆ ಕೇಳಿ ಮಾಡೋದು ಶ್ರೇಷ್ಠ ಇತ್ತಂದ್ರೆ ಹೋಗಿ ಮಕ್ಕೋತದ ನಕ್ಕಿ ಅಲ್ಲಿ?
ಇಲ್ಲ.
ಏನಾಯ್ತು ಮುಂದೆ ಏನಾಯ್ತು ವಿಷಯ?
ಏನಾಯ್ತು?
ಬಹಳ ಶಾನೆ ಇದ್ದಳು ಹೆಣ್ಣು ಮಗಳು.
ಹೌದು.
ನಾನ್ ನಿಮ್ಮ ಮನೆಗೆ ಬರೋದಿಲ್ಲ ರಾಜ್ಯರೇ, ನೀವೇ ನನ್ನ ಮನೆಗೆ ಬರ್ಬೇಕಂದಳು.
ಹೌದು. ಹೌದು ಹೌದು.
ಆ ಹೆಣ್ಮಗಳಿಗೆ ಯಾರು ಹಿಂಗ್ ಹೇಳತ್ ಹೇಳ್ಯಾರನು?
ಇಲ್ಲ.
ಯಾರಿಗಾರ ಕೇಳ್ಯಾಳನು?
ಇಲ್ಲ.
ರಾಜ್ಯ ಅಂದ ಯಾಕಾಗಲ್ಲಕ್ಕಂದ ಅವ.
ಹೌದು.
ರಾಜ್ಯ ಮನಿಗ್ ಹೋದ, ಕಂಬಾರ ಕಾಳನ್ ಈ ಕಡೆ ಬಂದ.
ಹಾ.
ರಾಜನೂ ಬಂದ.
ಹೌದು.
ಆ ನಡಿ ಕೊಲಿಗ ತಂದ.
ಹಾ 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 ಹಾ.
ಕಾಳವ್ ಏನ್ ಹೇಳ್ಬೇಕ್ರಿ ಪುಣ್ಯಾತ್ಮರೇ?
ಏನತ್ತ?
ಜರ ತಡಿ ಅಂದಳು.
ಹೌದು.
ನನ್ನ ಗಂಡ ಊಟಕ್ಕೆ ಹೋಗಿ ಊಟಕ್ಕೆ ಹಾಕಿಕೊಟ್ಟು, ನನ್ನ ಗಂಡ ದುಡಿದು ಹೈರಾಣಾಗಿ ಬಂದದ.
ಹಾ. ಹೌದು.
ನನ್ನ ಗಂಡಗ ಊಟಕ್ಕೆ ಹಾಕಿ ಕೊಟ್ಟು ಗಂಡಗ ಉಣಿಸಿ ನಿನ್ನ ಬಲ್ಲಿ ಬರ್ತೀನಿ ಅಂತ ಹೇಳಿದಳು.
ಉಣಿಸಿ ಹಾ ಹಾ.
ಒಳಗ ಗಂಡ ಕರ್ಕೊಂಡು ಹೋಗಿ ಕೋಲ್ಯಾಗ ಹೇಳಿದಳು ಗಂಡಗ.
ಏನತ್ತ?
ಅನ್ನ ಮೊಸರು ಹಾಕಿ ಕೊಡ್ತೀನಿ, ಊಟ ಮಾಡ್ಕೋತ ಗಂಗಳದೊಳಗ ವಾಂತಿ ಮಾಡ್ಕೋತ ಹೇಳಿದಳು.
ಹಾ.
ಹಿಂಗ ಗಂಡಗ್ ಹೇಳತ್ತೇಳಿ ಯಾರು ಹೇಳ್ಯಾರೇನ ಅವಾಗರೇ?
ಇಲ್ಲ, ಯಾರೂ ಹೇಳಿಲ್ಲ.
ಅಲ್ಲಿ ಯಾರಿಗೆ ಕೇಳಿಲ್ಲ.
ಇಲ್ಲ.
ಗಂಡಗ ರಾಜಾಗ ಕಾಣಂಗ ಕುಂದರ್ಸಿದಳು.
ಹಾ.
ಅನ್ನ ಮೊಸರ ಊಟಕ್ಕೆ ಹಾಕಿ ತಾಟ ಗಂಡನ ಮುಂದ ಇಟ್ಟಳು ಪುಣ್ಯಾತ್ಮರೇ.
ಹೌದು. ಹಾ ಹಾ.
ಊಟ ಮಾಡ್ಕೋತ ಗಂಗಾಳದೊಳಗ ವಾಂತಿ ಮಾಡ್ಕೊಂಡ.
ಹಾ.
ಗಂಡ ಉಂಡಂತ ಎಂಜಲಡಿ ಕೈಯಾಗ ಹಿಡಿದ ಕಾಳವ್ವ ರಾಜರ ಮುಂದೆ ಹೋಗಿ ನಿಂತು ಒಂದು ಮಾತು ಹೇಳಿದಳು.
ಏನತ್ತಾಳ? ಏನತ್ತ?
ರಾಜರೇ, ಇದನ್ನು ಊಟ ಮಾಡ್ರಿ ಅಂತಂದಳು.
ಹಾ. ಹಾ ಹಾ. ಅವಾಗ ಏನತ್ತ ರಾಜರು?
ಅವಾಗ ರಾಜ ಅಂದ,
ಏನತ್ತ?
ಏ ನೀಚ ಹೆಣ್ಣೆ ಅಂತಂದವ.
ಹೌದು.
ಸುತ್ತಮುತ್ತಿರುವಂತ ಹಳ್ಳಿಗಳಿಗೆ ಅನ್ನ ಹಾಕುವಂತ ಶಕ್ತಿ
ನನ್ನ ಬಲ್ಲಿ ಅದ.
ನಿನ್ನ ಗಂಡ ಉಂಡೆ ಅಂಜಲ ಉಂಡ್ಲ್ಯಾ ನೀಚ ಹೆಣ್ಣೆ ಅಂತಂದವ.
ತೆಗಿಯೋದನ್ನ.
ಅವಾಗೂ ಯಾರಿಗೆ ಕೇಳಲಾರ್ದೆ ಕಾಳವ್ ಹೇಳ್ತಾಳ.
ಏನತ್ತ?
ಎಲ್ಲೋ ನೀಚ ರಾಜನೇ, ನನ್ನ ಗಂಡ ಉಂಡಿದ ಅಂಜಲ ನಿನಗೆ ಉಣ್ಣಾಕ ನಾಚಿಕೆ ಬರ್ಲಕತ್ತದ.
ಹೌದು. ಹೌದು.
ಭಗವಂತ ಕೊಟ್ಟಿರುವಂತ 3.5 ಮೊಳ ಶರೀರ, ಇದಕ್ ನನ್ನ ಗಂಡ ದಿನ ಅಂಜಲ ಮಾಡ್ಯಾನ, ಇದು ಉಣ್ಣಾಕ ಯಾಕೆ ನಾಚಿಕೆ ಬರುದಿಲ್ಲ ಅಂತಂದಳು.
ಹಾ. ಹೌದಾ? ಹೌದು ಹೌದು.
ಇದು ಯಾರಿಗಾರ ಕೇಳಿ ಮಾಡ್ಯಾಳ ಕಾಳವ್ವ?
ಇಲ್ಲ, ಕೇಳಿಲ್ಲ ಯಾರಿಗೆ.
ಕೇಳಿ ಮಾಡುದು ಶ್ರೇಷ್ಠ ಅಂದಿ.
ಹಾ.
ಕಂಬಾರ ಕಾಳವ್ವ ರಾಜನ ಮಗ್ಗಲಕ್ಕ ಮನಗುಸು.
ಮನಗಸ್ಸು ಕಾಳವನ್ ಕೊಯ್ದು.
ಸುಮ್ಮನೆ ಏನು ಹುಡುಗಾಟ ಹಚ್ಚಿ ಪಾನ ಮಂಗಳೂರೊಳಗ.
ಈಗ ಮಳಿ ಬತ್ತು ಮಾಸ್ತರ.
ಹಾ.
ಈಗ ಮಳಿ ಬತ್ತು.
ಹಾ.
ಆ ಮಳಿ ಏನ್ ಯಾರಿಗಾರ ಕೇಳಿ ಬಂದದನ್ರಿ?
ಯಾರಿಗಾರ ಕೇಳಿ ಬರ್ತದ?
ಹೇಳಿಲ್ಲ ಅವರು.
ಮೈಬೂಣ.
ಇನ್ನ ಒಂದು ಮಾತದ.
ಹಾ.
ನಾವು ನೀವೆಲ್ಲ ತಾಯಿ ಹೊಟ್ಟಿಲೇನೆ ಹುಟ್ಟಿ ಬಂದೇವಿ.
ಹುಟ್ಟಿ ಬಂದೇವಿ.
ಆ ಮುಂದೆ ತಿಳುವಳಿಕೆ ಬಂದಂಗ ತಾಯಿ ತಂದೆ ಅಲ್ಲಿ ನಮಗ ಮಾತು ಹೇಳಿದ್ರಂದ್ರ ಆ ಮಾತು ನಮಗ ಅವಾಗ ತಿಳಿತದ.
ಹಾ. ತಿಳಿತದ.
ಇಲ್ಲೊಂದು ಮಾತು ಕೇಳೋದದ.
ಏನತ್ತ?
ಸಣ್ಣ ಕೂಸದ.
ಹಾ.
ಒಂದ್ 15-20 ದಿನದ ತಿಳ್ಕೊ.
ಹೌದು.
ಆ ಕೂಸಿಗೆ ತಾಯಿ ಹೇಳಿದ್ದೇನ್ರಿ ತಿಳಿತದನ್ರಿ?
ಇಲ್ಲ.
ಮಲಿ ಕುಡಿ ಅಂತ ತಾಯಿ ಹೇಳಿದಾಗ ಕೂಸು ಮಲಿ ಕುಡಿದಿಲ್ಲ.
ಹೌದು.
ತಾಯಿ ಮಗನಿಗೆ ಎತ್ತಿ ಎದಿಗೆ ಹಚ್ಕೊಂಡು ಅಂದ್ರ ಯಾರ ಮಾತು ಕೇಳಲಾರ್ದೆ ಮಗ ಮಲಿ ಕುಡಿತದ ಪುಣ್ಯಾತ್ಮರೇ.
ಹೌದು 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 ಹೌದು.
ವಿಷಯ ಬಿಟ್ಟು ಅದು ಬಿಟ್ಟು ನಿನಗ ರಾಮಾಯಣದಾಗ ಗೊತ್ತದೇನು?
ಹಾ. ಹಾ. ಹಾ.
ನಿನಗ ಮಹಾಭಾರತದೊಳಗ ಗೊತ್ತದೇನು?
ಹಾ.
ಯಪ್ಪ, ನನಗ ರಾಮಾಯಣದೊಳಗ ಮಹಾಭಾರತದೊಳಗ ನಿನ್ನಟ್ಟು ಕೂನಿಲ್ಲ.
ಹಾ.
ಒಂದು ಪ್ರಶ್ನೆ ಕೇಳ್ಯಾನ ಮೈಬೂಣ್ಣ.
ಏನತ್ತ?
ರಾಮಾಯಣದೊಳಗ ರಾಮನ ಪಾದರಕ್ಷೆಗಳನ್ನ ಯಾರು?
ಹಾ ಹಾ. ಹಾ. ರಾಮನ ಪಾದರಕ್ಷೆಗಳನ್ನು
ಭರತ ಸಿಂಹಾಸನದ ಮ್ಯಾಲ ಇಟ್ಟು ಕಿಸಿಂದ್ರ ವನವಾಸ ಮುಗಿಸಿ ಬರುವವರೆಗೆ ನಂದಿ ಗ್ರಾಮದಲ್ಲಿ ಅವಕುರ ಪೂಜೆ ಮಾಡ್ಯಾನ.
ಹಾ. ಹೌದು. ಹಾ.
ನೀ ಪಾದರಕ್ಷದ ಮಾತಾಡಿ ಅಂದಾಗ ಪಾದರಕ್ಷೆ ಆದವ್ರು ಯಾರು ಅನ್ನುವಂತ ಮಾತು ಕೇಳ್ಯಾರ ಪುಣ್ಯಾತ್ಮರೇ.
ಯಾರು
ಇದೇ ಕೇಳ್ಯಾರಲ್ರಿ?
ಕೇಳ್ಯಾರ. ಕೇಳ್ಯಾರ, ಹಿಂಗೆ ಕೇಳ್ಯಾರ.
ಮೈಬೂಣ್ಣ ಬಹಳ ಆನಂದದ ಮಾತ.
ಹೆಂಗ್ರಿಯಪ್ಪ?
ಹೆಂಗ ಆನಂದದ?
ಹಾ ಹಾ.
ತಾಡಕ ಅನ್ನುವಂತ ರಾಕ್ಷಸಿ.
ಹೌದು.
ಯಾರು?
ಯಾರು?
ತಾಡಕ ಅನ್ನುವಂತ ರಾಕ್ಷಸಿ.
ಹಾ.
ಶ್ರೀರಾಮ ಪ್ರಭು ಹೊಡೆದು ಮರ್ದನ ಮಾಡ್ದ.
ಹೌದು.
ಋಷಿ ಮುನಿಗಳಿಗೆ ತೊಂದರೆ ಕೊಡ್ತಿತ್ತು, ಕಾಡ್ತಿತ್ತು, ಹಿಂಸೆ ಕೊಡ್ತಿತ್ತು.
ಹೌದು.
ಶ್ರೀರಾಮ ಪ್ರಭು ಹೊಡೆದ ಕಿಸಿದ್ರೆ ಅದಕ್ಕೆ ಸಂಹಾರ ಮಾಡುವಂತ ಸಮಯದಲ್ಲಿ ಅವಾಗ ಬೇಡ್ಕೋತದ ತಾಡಕ ಎಂಬ ರಾಕ್ಷಸಿ.
ಹಾ. ಏನತ್ತ?
ಯಪ್ಪ ಸೃಷ್ಟಿ ಮಾಲಕ ಶ್ರೀರಾಮ ಪ್ರಭುವೇ, ನೀ ಯಾರನ್ನೋದು ಗೊತ್ತಾಗಲಾರಕ್ಕೆ ನನ್ನ ಕಡೆ ತಪ್ಪಾಗ್ಯದು ತಂದೆ.
ಹಾ. ಹೌದು.
ನಿನ್ನ ಜೋಡಿ ಭಗವಂತನ ಜೋಡಿ ಯುದ್ಧ ಮಾಡಿದ ತಪ್ಪಿಗಾಗಿ ನನಗ ನಿನ್ನ ಕಾಲಾಗ ಪಾದರಕ್ಷೆ ಮಾಡ್ಕೋಪ ಅಂತ ಹೇಳಿ ಬೇಡ್ಕೋತು.
ಹಾ. ಹಾ.
ಅದೇ ತಾಡಕ ಎಂಬ ರಾಕ್ಷನ ಶ್ರೀರಾಮ ಪ್ರಭು ಪಾದರಕ್ಷೆಗಳನ್ನ ಮಾಡಿ ಕಿಸಿದ್ರೆ ತನ್ನ ಕಾಲೊಳಗೆ ಹಾಕೊಂಡಿದ್ದ.
ಹೌದು. ಹಾ.
ವನವಾಸಕ್ಕೆ ಹೋಗುವಂತ ಸಮಯದಲ್ಲಿ ಭರತನ ಕೈಯ ಕೊಟ್ಟು ಅದೇ ಪಾದರಕ್ಷೆಗಳನ್ನ ಪೂಜೆ ಮಾಡ್ಯಾರ ಪುಣ್ಯಾತ್ಮರೇ.
ಹಾ. ಹಾ ಹಾ. ನೀವು ಕೇಳಿದಂತ ಪ್ರಶ್ನೆ ಉತ್ತರ ಒಂದು.
ಇದು ಒಂದು. ಇಲ್ಲಿ ಪ್ರಶ್ನೆ ಉತ್ತರ ಬೇಡ.
ಹಾ.
ಇಲ್ಲಿ ವಿಷಯ ನಡಿಬೇಕಾಗ್ಯದ ದಿನ ಇದು.
ಬಾಳ ಗುಮ್ಮಿಗೆ ಬಿದ್ದದ.
ಮೈಬೋನ್ ಇನ್ನ ಒಂದು ಮಾತು ಹೇಳೋದದ.
ಏನ್ರಿಪ್ಪ?
ಒಂದು ವಚನ ಹೇಳಿದ್ರ ಅವರು.
ಏನ್ ಹೇಳಿದ್ರು?
ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೇ.
ಹಾ.
ಕಡೆಗೀಲು ಬಂಡಿಗಾಧಾರ.
ಹೌದು.
ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡಿಗಿಲು ಕಾನ.
ಹಾ. ರಾಮನಾಥ ರಾಮನಾಥ.
ಯಾರು ವಚನ ಹೇಳಿದ್ರು?
ಹಾ ಹಾ.
ದೇಡರ ದಾಸಿಮಯ್ಯನ ವಚನ ಹೇಳ್ಯಾರ, ನೀವೆಲ್ಲರೂ ಕೇಳಿರಿ.
ಕೇಳಿರಿ.
ಕೇಳಿ ಮಾಡೋದು ಶ್ರೇಷ್ಠ ಏನು ಕೇಳಲಾರ್ದೆ ಅದೇ ಶರಣನದ ಹೇಳೋಣ ಉದಾಹರಣೆ.
ಮಾಡೋದು ಶ್ರೇಷ್ಠ. ಹೆಂಗ್ರಿ?
ಜೇಡರ ದಾಸಿಮಯ್ಯನಿಗೆ ಯಾರು ಏನಂದ್ರು ಸಿಟ್ಟು ಬರ್ತಿದ್ದಿಲ್ಲ, ಹೊಳ್ಳಿ ತಿರುಗಿದಯವಲ್ಲ.
ಹಾ ಬರ್ತಿದ್ದಿಲ್ಲ. ಹೌದು.
ಊರಾಗ 4 ಮಂದಿ ಕೂಡಿ ವಿಚಾರ ಮಾಡಿದ್ರು ಪುಣ್ಯಾತ್ಮರೇ.
ಹೆಂಗ್ರಿಪ್ಪ?
ದಾಸಿಮಯ್ಯಾಗ ದಿನ ಬೇಯ್ತೇವಿ, ಹೊಡಿಲಕ್ ಹೋಗ್ತೇವೆ, ಬಾಯಿಗೆ ಬಂದಿದ್ದ ಬೇಯ್ತೇವಿ.
ಹಾ ಬೇಯ್ತೇವಿ. ಹೌದು.
ಒಂದಿನಾನು ಸಿಟ್ಟಿಗೆರಲ್ಲಾಗ್ಯಾನ ದಾಸಿಮಯ್ಯ.
ಹಾ
ಅವನಿಗೆ ಯಾರು ಸಿಟ್ಟಿಗೆ ಬರ್ಸ್ತೀರ ಅವರಿಗೆ ಬಹುಮಾನ ಅಂತ ಇಡೀ ಊರು ನ್ಯಾಯ ಮಾಡಿದ್ರು.
ಹೌದು ಹೌದು. ಸತ್ ಏನತ್ತ?
ಒಬ್ಬಂದ ನಾ ಮಾಡ್ತೀನಿ ಅಂತಂದ ಅವ.
ಹೌದು, ಇದೇನ್ ದೊಡ್ಡ ಆಗದ?
ಬಹುಮಾನ ಕೊಡ್ತೇವತ್ತ ಅವ್ರು ಹೇಳಿದ್ರು.
ಹಾ
ಅವ್ರ ಮಾತು ಕೇಳಿ ಮಗ ನಾ ಸಿಟ್ಟಿಗೆ ಬರ್ಸ್ತೀನಿ ಅಂದ.
ಏನು ಮಾಡ್ದ? ಬರ್ಸ್ತಿನ ಸಿಟ್ಟಿಗೆ.
ಜಿದ್ದು ಕಟ್ಟಿದ್ರ ಪುಣ್ಯಾತ್ಮರೇ.
ಹಾ
ಮುಂಜಾನೆ ಎದ್ದು ದೇವರ ದಾಸಿಮಯ್ಯ ಲಿಂಗ ಪೂಜೆ ಮಾಡ್ಲಕತ್ತಿದ್ದ.
ಹೌದು.
ಮತ್ತೊಬ್ಬರ ಮಾತು ಕೇಳಿ ಕಾಲಾಗ ಮೆಟ್ಟ ಹಾಕೊಂಡು ಬಂದ ಲಿಂಗದ ಮ್ಯಾಲ ಕಾಲಿಟ್ಟ ಸುಮಾರು ಮನುಷ್ಯ.
ಬಂದು ಹಾ
ಅವಾಗ ದಾಸಿಮಯ್ಯ ಹೇಳ್ತಾನ ಪುಣ್ಯಾತ್ಮರೇ, ಯಪ್ಪ ಭಗವಂತ, ಎಷ್ಟೋ ವರ್ಷದಿಂದ ನಿನ್ನ ಸೇವೆ ಮಾಡಕತ್ತೀನೋ ತಂದೆ, ಇವತ್ತು ಈ ರೂಪದಾಗ ಬಂದ್ರೆ ನನಗೆ ದರ್ಶನ ಕೊಟ್ಟಿಲ್ಲ ಅಂತ ಹೇಳಿ ಮೆಟ್ಟಗಾಲಿಗೆ ಸಾಮಾನ್ಯಕತ್ತ.
ಏನತ್ತ? ಹಾ ಹೌದು ಹೌದು ಹೌದು.
ಇದಕ್ಕೆ ದಿಕ್ ದಿಕ್ಕ ತಪ್ಪಿ ಹೋಯ್ತು.
ಹಾ
ದೇವರ ದಾಸಿಮಯ್ಯನ ಹೆಂಡತಿ ಅಂಗಳದೊಳಗ ಕಸ ಹುಡುಗುತ್ತಿದ್ದಳು.
ಹೌದು ಹೌದು.
ಕರೆ ಕರೆ ಸಿಟ್ಟು ಬರ್ಸುವಂತ ವಸ್ತು ಇಲ್ಲದ, ನಾ ತಪ್ಪಿ ಒಳಗೆ ಹೋಗಿನ ತಂದ.
ಇಲ್ಲದ. ಹಾ ಹಾ ಏನ್ ಮಾಡ್ದ?
ತುರ್ಬ ಹಿಡಿದ ಹಾರಿ ಹೆಣ್ಮಗಳ ಡುಬ್ಬದ ಮೇಲೆ ಜಿಗದ ಕೂತ.
ಹಾ ಏನತ್ತ?
ಆವಾಗ ಒದರ್ತಾ ಹೆಂಡತಿ, ನೋಡ್ರಿ ಯಾವನೋ ಒಬ್ಬ ಬಂದ್ ನನಗೆ ಹಿಂಗ ಮಾಡಕತ್ತಾನಂದಾಗ ದಾಸಿಮಯ್ಯ ಒಂದು ಮಾತು ಹೇಳ್ತಾನ ನೋಡ,
ಹಾ ಹಾ ಏ ನೋಡ ನೋಡ.
12 ವರ್ಷ ಮಕ್ಕಳೆಲ್ಲ ತೇಳಿ ನಾನು ಜೀವ ತಿಂದಿ.
ಹೌದು.
ಎಷ್ಟು ವರ್ಷ
12 ವರ್ಷ
ಮಕ್ಕಳೆಲ್ಲ ತೇಳಿ ಜೀವ ತಿಂದಿ.
ಹಾ
ನೀ ಜೀವ ತಿನ್ನೋದು ನೋಡ್ಲಾರಕ್ಕೆ ಸಾಕ್ಷಾತ್ ಪರಮಾತ್ಮ ದೊಡ್ಡ ಮಗನ ಕೊಟ್ಟಾನ, ತಲೆ ಕೆಡವಿದ್ರೆ ಪರಮಾತ್ಮ ನಾನಾಗಿತ್ತ ತಂದ.
ಹೌದಾ ಹೌದ ಹೌದು.
ಅವ ದೇವರ ದಾಸಿಮ ಯಾರಿಗಾರ ಕೇಳ್ಯ ನಾನು?
ಕೇಳಿಲ್ಲ ಕೇಳಿಲ್ಲ.
ಹಂಗ ಮಾಡ್ಲಿ ಅಂದ ನಾನು.
ಹಾ ಇಲ್ಲ.
ವಾಲ್ಯ ಕೋಳಿ ಯಾರಿಗೆ ಕೇಳಾರ್ದೆ ಹೊಡಿತಿದ್ದ ಬಡಿತಿದ್ದ.
ಹಾ ಹಾ
ಎಷ್ಟು ರಂಜನಿಗೆ ತುಂಬಿದ್ದು ಅಂತ ಹೇಳ್ಯಾರ?
ಎಷ್ಟು?
7 ರಂಜನಿಗೆ ತುಂಬಿದ್ದು, ಅಟ್ಟ ಪಾಪ ಮಾಡಿದ್ದ.
ಹಾ ಹಾ ಹಾ
ನಾರದ ಗುರುಗಳು ಬಂದು ಕೇಳಿದ್ರ ಅವನಿಗೆ,
ಏನತ್ತ?
ಇಟ್ಟ ಪಾಪ ಮಾಡ್ತೀನಿ, ಇದ್ರಾಗ ನಿನ್ನ ಹೆಂಡ್ರ ಮಕ್ಕಳಿಗೆ ಪಾಲ ಬರ್ತದ, ಅವ್ರು ತಗೋತಾರೇನು ಹೋಗಿ ಕೇಳತ್ತಂದ್ರು.
ಹಾ ಹಾ
ಹೌದು.
ಹೆಂಡತಿ ಮಾತನ್ನ ಕೇಳಿ ಮನೆಗೆ ಹೋಗಿ ವಾಲ್ಯ ಕೋಳಿ ತನ್ನ ಹೆಂಡ್ರಿ ಕೇಳ್ದ, ನಮ್ಮ ಕಟ್ಕೊಂಡಿ ಅಂದ್ರೆ ತಂದು ಹಾಕುದು ನಿಂದು,
ಹಾ ಏನ್ ಕೇಳ್ದ? ಹೌದು, ಊಟ ಮಾಡೋದು ಅಡ್ಡೆ ನಮ್ಮ ಕೆಲಸ ಕೂತಲೆ.
ಕುತ್ತಲ್ಲೇ ಊಟ ಮಾಡೋದು ಅಟ್ಟ ಕೆಲಸದಂದಾಗ ಅರುವಾಗಿ ಹೊಳ್ಳೆ ಬಂದು ನಾರದ ಗುರುಗಳಿಗೆ ತಪ್ಪಾಯ್ತು ಅಂತ ಹೇಳಿ ಬೇಡ್ಕೊಂಡ.
ಹಾ ಹೌದು. ಹೌದು.
ರಾಮನಾಮ ಅನ್ನುವಂತ ಶಬ್ದ ಉಚ್ಚಾರಣೆ ಮಾಡಿದ್ರು.
ಮಾಡು.
ಅವ್ರ ಮಾತು ಕೇಳಿ ಮುಂದೆ ರಾಮಾಯಣ ಬರ್ದಾನ ಅಂತ ಹೇಳ್ಯಾನ, ನೀವೆಲ್ಲರೂ ಕೇಳಿರಿ.
ಹೌದು.
ಇಲ್ಲಿ ಒಂದು ತಕರಾರದ ನಂದು.
ಹೆಂಗ?
ನಿಮ್ಮ ಪಾಲ ಯಾವ್ದದ?
ಯಾವುದು ಕೇಳಿ ಮಾಡುವುದದ, ಕೇಳಾರ್ದೆ ಮಾಡುವುದದು.
ನಮ್ಮ ಪಾಲ ಇಲ್ಲಿ ನಿಮಗ ಕೇಳೋದದ.
ಏನು?
ನಾರದ ಮಹರ್ಷಿಗಳ ಮಾತು ಕೇಳಿ ವಾಲ್ಮೀಕಿ ಆದ ರಾಮಾಯಣ ಬರೆದ.
ಹೌದು.
ಅವ್ರ ಮಾತು ಕೇಳಿ ಬರ್ದಾನ.
ಹಾ.
ವಾಲ್ಯ ಕೋಳಿಗೆ ತುಡುಗು ಮಾಡುವಂತ ಮನುಷ್ಯಾಗ ಅವ್ರ ಮನೆಗೆ ಹೋಗಿ ಹೆಂಡ್ರ ಮಕ್ಕಳು ಪಾಲ ತಗೋತಾರ ಅನ್ನೋದು ಕೇಳಕ್ ಹಚ್ಚುದು.
ಹೌದು. ಹೌದು.
ನಿನ್ನ ಪಾಪ ದೂರ ಆಗಬೇಕಾಗಿತ್ತಂದ್ರ ರಾಮನಾಮ ಶಬ್ದ ಉಚ್ಚಾರಣೆ ಮಾಡು, ಜಪ ಮಾಡತ್ತ ಹೇಳಿ ಹಿಂಗೆ ಹೋಗಿ ವಾಲ್ಯ ಕೋಳಿಗೆ ಹೇಳತ್ ಹೇಳಿ ನಾರದ ಗುರುಗಳಿಗೆ ಯಾರೇ ಹೇಳ್ಯಾರತ್ ಹೇಳಿ ನೀವು ಮಂಗಳಾರತಿ ಮಾಡ್ರಿ.
ಹಾ. ನಾರದ ಗುರುಗಳು ಯಾರು ಹೇಳಿದ್ರು? ಹೌದು. ಹೌದು.
ಯಾರ ಮಾತು ಕೇಳಲಾರ್ದೆ ತನ್ನ ಸ್ವಂತ ಬುದ್ಧಿದಿಂದ ರಾಮನಾಮ ಶಬ್ದ ಬೋಧನೆ ಮಾಡ್ಯಾನ ಅಂತ ಹೇಳಿ ನಾ ಮಂಗಳಾರತಿ ಮಾಡ್ತೀನಿ.
ಅಡೇ ಹೌದಾ?
ಅಲ್ಲ, ವಾಲ್ಯ ಕೋಳಿ ನಾರದನ ಮಾತು ಕೇಳ್ಯಾನ.
ಹಾ.
ಆ ರಾಮನಾಮ ಅನ್ನುವಂಥ ಶಬ್ದ ವಾಲ್ಯ ಕೋಳಿಗೆ ಬೋಧಿಸ್ಬೇಕಾದ್ರ ನಾರದ ಯಾರ ಮಾತ್ರ ಕೇಳಿ ಹೇಳೋಣ ಇವರಿಗೆ?
ಹೌದು. ಇಲ್ಲ ಇಲ್ಲ.
ತನ್ನ ಸ್ವಂತ ಬುದ್ಧಿನ ಸ್ವಂತ ಜ್ಞಾನದಿಂದ ಹೇಳೋಣ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತುಗಳನ್ನು ಹೇಳಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ನಮ್ಮ ಸಹ ಕಲಾವಂತರಿ ಪಾಳೆ ಕೊಡೋಕಿನ ಮೊದಲ ಇನ್ನ ಒಂದು ಮಾತು ಕೇಳ್ಯಾರ ಅವರು.
ಹೌದು. ಹೇಳಿ ಹಾ. ಹಾಡಿ ಏನು?
ಇಸ್ಲಾಮ ಧರ್ಮದೊಳಗ
ಹೌದು.
ಆ ಮಕ್ಕ ಮದಿನ ಕಟ್ಟುವಂತ ಸಮಯದೊಳಗ ಹಿಂಗ ಮಗನ ಬಲಿ ಕೊಟ್ಟು ಕೈಯೊಳಗಿರುವಂತ ಚೂರಿ ಸಮುದ್ರದೊಳಗ ಜಾರಿಸಿ ಹೋಗದಾನ.
ಹಾ. ಹೌದು. ಹಾ. ಹೌದು.
ಆ ಚೂರಿ ಮತ್ತು ಹೊಳ್ಳಿ ತಾದೇ ಬಂದದೋ ಏನು ಯಾರು ತಂದು ಕೊಟ್ಟಾರೋ ಅನ್ನುವಂತ ಮಾತನ್ನ ಕೇಳ್ಯಾರ ಪುಣ್ಯಾತ್ಮರೆಯವರು.
ಹೌದು. ಕೇಳ್ಯಾರ. ಹಾ ಹಾ.
ಇಸ್ಲಾಂ ಧರ್ಮಕ್ಕೆ ಚೂರಿ ಹೊಳ್ಳಿ ಹೆಂಗ ಬತ್ತನ್ನುವಂತ ಮಾತು ಕೇಳ್ಯಾರ.
ಹೌದು.
ಆ ಇಲ್ಲಿ ಒಂದು ದೈವಕ್ಕಿನಂತಿ ಅದ ನಮ್ಮದು.
ಏನು?
ಈಗ ಎರಡು ಪ್ರಶ್ನೆ ಕೇಳ್ಯಾರ, ಅದ್ರೊಳಗೆ ಒಂದು ನಾವು ಹೇಳವಿ.
ಹೇಳೇವು. ಹಾ.
ಈಗ ದೈವದೊಳಗೆ ನಂದೊಂದು ವಿನಂತಿ ಅದ.
ಏನು?
ಆ ಕಮಿಟಿ ಅವರು ಬರೇ ಸಂವಾದ ಇಟ್ಟಿದ್ರು.
ಹೌದು.
ಅದೇ ಮಾತಾಡ್ಕೊತ ಹೋಗೋದು ಬಿಟ್ಟು ಪಿಂಟು ಮಾಸ್ತರ್ ಪ್ರಶ್ನೆ ಕೇಳ್ಯಾನ.
ಹಾ.
ನೀನು ಅವರಿಗೆ ಕೇಳ ಮಾಸ್ತರ್ ಅಂತ ಎಲ್ಲಾರು ತಾಳಿ ಹೊಡೆದ್ರೆ ನಾನು ಒಂದರ ಕೇಳ್ತೀನಿ.
ಹೌದು. ನೋಡಲ್ಲಿ ಹ್ಯಾಂಗ ಹೊಡೆದ್ರು ತಾಳಿ.
ತಾಳಿ ಯಾವಾಗ ಬೆಂಕಿ ಹತ್ತದತ್ತ ಸದಾ ಕೂತದ ಈಗ.
ಈಗಿನಕ ಹತ್ಯದ ಬೆಂಕಿ ಇನ್ನೊಂದಿಟ್ಟು ಜೋರ್ ಹತ್ಲಿ ಅಂತೇಳಿ ಹೊಡೆದ್ರು.
ಆ ಪುಣ್ಯಾತ್ಮರೇ, ಏನು ಕೇಳೋದು ಅವರಿಗೆ ಪ್ರಶ್ನೆ?
ಹಾ. ಏನು?
ರಾಮಾಯಣದೊಳಗ ನನಗೆ ಕೇಳ್ಯಾರ, ಒಂದು ರಾಮಾಯಣದೊಳಗೆ ಕೇಳೋನು.
ಹೌದು.
ಒಂದು ಅವ್ರ ಮಠ ಮನೆಗೆ ಸಂಬಂಧಪಟ್ಟಿದ್ದು ಕೇಳೋನು.
ಹೌದು.
ರಾಮ ಕರ ದೂಷಣ ತ್ರಿಶರ ಇವರಿಗೆ ಮತ್ತು ಇವ್ರ ಸೈನ್ಯಕ್ಕೆ ಹೊಡೆದ.
ಹಾ. ಹಾ ಹಾ. ಹೌದು.
ಯಾರ್ಯಾರಿಗೆ?
ಯಾರ್ಯಾರಿಗೆ?
ಕರ ದೂಷಣ ತ್ರಿಶಿರ ಇವರಿಗೆ ಮತ್ತು ಇವ್ರ ಸೈನ್ಯಕ್ಕೆ ಶ್ರೀರಾಮ ಪ್ರಭು ಹೊಡೆದ.
ಹಾ. ಹೌದು.
ಇಂದಿನ ಕಾಲಮಾನಿನ ಯುಗಕ್ಕ ಇಂದಿನ ಟೈಮಿಗೆ ಅನುಗುಣವಾಗಿ ಎಷ್ಟು ನಿಮಿಷದೊಳಗ ಅವರಿಗೆ ಮತ್ತು ಅವ್ರ ಸೈನ್ಯಕ್ಕೆ ಶ್ರೀರಾಮ ಪ್ರಭು ಸಂಹಾರ ಮಾಡ್ದ?
ಹಾ. ಸಂಹಾರ ಮಾಡ್ಯಾನ.
ಇಷ್ಟು ನಿಮಿಷ ಅಂತೇಳಿ ರಾಮಾಯಣದೊಳಗ ಹೇಳಿದ್ರಪ್ಪ ಅಂತಂದ್ರ ನಮ್ಮದೇನು ತಕರಾರಿಲ್ಲ.
ಹೌದು ಹೌದು. ಹಾ ಹಾ. ಹೌದು.
ಇನ್ನು ಅರಕೇರಿ ಅರಮನಿ, ಬೆವರಿಗೆ ಗುರುಮನಿ, ಮಾಯಿ ಮಕನಾಪುರ, ಕಲ್ಲೂರು ಕಡಿಮಠ, ಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ, ಅಮೋಘ ಸಿದ್ಧ ಮುತ್ಯನ ಪರಮ ಭಕ್ತ ಯಾರು?
ಶಿವಸ್ಥಾನ ಗದ್ದಿಗೆ, ಹಾ. ದೇಸಾಯ ಮಗ ಸಿದ್ಧ, ಹೌದ್. ಹಾ. ಅಮೋಘ ಸಿದ್ಧನ ಪರಮ ಭಕ್ತ
ಶಂಕರಲಿಂಗ ಮಹಾರಾಜರು ಅಂತ ಹೇಳಿ ಆಗಿ ಹೋದರು.
ಹೌದು, ಶಂಕರ್ಲಿಂಗ ಮಹಾರಾಜರು.
ಯಾರು?
ಶಂಕರ್ಲಿಂಗ ಮಹಾರಾಜರು.
ತಮ್ಮ ಭಕ್ತರ ಜೋಡಿ ಕೂಡಿ ಹೊಂಟಿದ್ರು.
ಹಾ.
ಹೋಗಿ ಒಂದು ಗುಡ್ಡದ ಮೇಲೆ ಕೂತು ವಸ್ತಿ ಮಾಡಿದ್ರು ಅವರು.
ಹೌದು.
ಭಕ್ತಾದಿಗಳ ಮುತ್ಯನ ಮನಸ್ಸು ನೋಡೋ ಸಲುವಾಗಿ ಅಂದ್ರು, ಯಪ್ಪ, ನಮಗ ಶೀತನಿ ತಿನ್ನಂಗಾಗ್ಯದ ಅಂತ ಹೇಳಿದ್ರು ಅವರು.
ಏನು? ಹಾ. ಶೀತನಿ.
ಜ್ವಾಳದ್ದು ಶೀತನಿ ತಿನ್ನಂಗಾಗ್ಯದ ಅಂದ್ರು.
ಶೀತನಿ. ಹೌದು.
ಜ್ವಾಳನೇ ಯಾರು ಬಿತ್ತಿಲ್ಲ, ಜ್ವಾಳದ ಸೀಸನೇ ಅವಾಗಿಲ್ಲ, ಯಾರು ಹೊಲದಾಗೂ ಜ್ವಾಳ ಇಲ್ಲ.
ಹೌದು. ಹಾ.
ಅಮೋಘ ಸಿದ್ಧ ಮುತ್ಯನ ಪರಮ ಭಕ್ತ ಶಂಕರಲಿಂಗ ಮಹಾರಾಜ್ ಹೇಳ್ತಾನ, ಮಗನ ಇಂಥ ಹೊಲಕ್ ಹೋಗು, ಹೋಗಿ ಜ್ವಾಳದ ತೆನಿ ಅದಾವು ಕೊಯ್ಕೊಂಡ್ ಬಾ, ಸುಟ್ಕೊಂಡು ಶೀತನಿ ಮಾಡ್ಕೊಂಡ್ ತಿನ್ನುನಂತ ಹೇಳ್ದ.
ಏನು ತಾನ? ಹೌದಾ? ತಿನ್ನನು ಹೌದು.
ಹೊಳ್ಳಿ ಬರಾಗ ಹೊಳ್ಳಿ ನೋಡಬೇಡ ಮಗನ ಅಂತಂದ.
ಹಾ ಹಾ.
ತೆನಿ ತಗೊಂಡ್ ಬರಾಗ ಕೈಯಾಗ ಕುಡುಗೋಲ್ ಹಿಡಿದು ಉಡಿ ಕಟ್ಟಿಕಿಸಿಂದ್ರ ತಮಗ್ ಎಟ್ಟು ಬೇಕಟ್ಟು ಜ್ವಾಳದ ತೆನಿ ಕೊಯ್ಕೊಂಡ್ರು.
ಹೊಳ್ಳಿ ನೋಡ್ಬೇಡ. ಹೌದು. ಹಾ.
ಜರ ಮುಂದೆ ಬಂದಿದ್ರು.
ಹೌದು.
ಮುತ್ಯಾರ ಯಾಕೆ ಹಿಂಗ ಹೇಳ್ಯಾರ ಅಂತ ಹೇಳಿ ತಡ್ಕೊಳ್ಳೋದಾಗಲಿಲ್ಲ.
ಹಾ.
ನೆದರಿಟ್ಟು ಹೊಳ್ಳಿ ನೋಡಿದ್ರು.
ಹೌದು.
ಆ ಜ್ವಾಳದ ಹೊಲದಾಗ ಒಂದು ಜ್ವಾಳದ ತೆನಿನೇ ಇದ್ದಿದ್ದಿಲ್ಲ, ಜ್ವಾಳದ ಬೆಳೆನೂ ಇದ್ದಿದ್ದಿಲ್ಲ.
ಹೌದು.
ಇಲ್ಲಿ ಏನು ಕೇಳೋದು ನಿಮಗ?
ಹಾ.
ಅಮೋಘ ಸಿದ್ಧ ಮುತ್ಯನ ಪರಮ ಭಕ್ತ ಶಂಕರಲಿಂಗ ಯಾವೂರ ಗುಡ್ಡದ ಮೇಲೆ ಕೂತು ತನ್ನ ಶಿಷ್ಯರೇನ ಅವ್ರ ಜೋಡಿ ಇದ್ರು ನೋಡು.
ಹೌದು. ಹಾ. ಹೌದು.
ಎಷ್ಟು ಮಂದಿ ಇದ್ರು, ಅವ್ರ ಹೆಸರೇನು, ಯಾವ ರೈತನ ಹೊಲದಾನ ಜ್ವಾಳ ಕೊಯ್ಕೊಂಡು ಬರ್ಲಾಕ ಹೇಳಿದ್ದ ಅನ್ನುವಂಥದ್ದು ಸಂತು ಮಾಸ್ತರ್ ಎರಡು ಮಾತದಾವು.
ಹಾ. ಹೇಳಿದ್ದ ಹೌದು.
ಬಂದ್ರ ಹೇಳು, ಬರ್ಲಿಕ್ಕಂದ್ರ ನಂಬುದಕ್ಕೆ ನಾವೇ ಹೇಳ್ತೇವೆ ಅನ್ನುವಂಥ ಮಾತನ್ನ ಹೇಳಿ ಈಗ ಇನ್ನೊಂದು ಕೇಳಿ ಮಾಡೋದು, ಕೇಳಲಾರ್ದೆ ಮಾಡೋದು.
ಹಾ. ನಾವು ಹೇಳಿ. ಹಾ.